ಈ ವಿಜಯಪುರ ಜಿಲ್ಲೆಯಲ್ಲಿ ನಾವು ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟ ಹಾಗೂ ಜಿಲ್ಲಾ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಹಾಗೂ ಆರ್ ಡಿ ಪಿ ಆರ್ ಇಲಾಖೆಯ ಅಡಿಯಲ್ಲಿ ಇಲಾಖೆಯ ಅಡಿಯಲ್ಲಿ ಒಂದು ಬೃಹತ್ವಾದಂಥ ಒಂದು ಚಿಂತನ ಮಂಥನ ಗೋಷ್ಠಿಯನ್ನ ಕಾರ್ಯಕ್ರಮವನ್ನ ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ಮುಂಜಾನೆ ಹತ್ತು ಗಂಟೆಗೆ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶ, ನಾವು ಗ್ರಾಮ ಪಂಚಾಯತ್ ಸಬಲೀಕರಣ ಆಗಬೇಕು, ಈ ನಮ್ಮ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯತಿಗಳು ಸಬಲೀಕರಣ ಆಗಬೇಕು, ನಮ್ಮ ಗ್ರಾಮದ ಅಭಿವೃದ್ಧಿ ಆಗಬೇಕು. ಅಭಿವೃದ್ಧಿ ಆಗಬೇಕಾದ್ರೆ ಈ ಅಭಿ ಅಧಿಕಾರಿಯವರಿಂದ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು, ಈ ಚುನಾಯಿತ ಪ್ರತಿನಿಧಿಗಳು ನಾವೆಲ್ಲರೂ ಒಂದಾಗಿ ಈ ಗ್ರಾಮದ ಅಭಿವೃದ್ಧಿಗಾಗಿ ನಾವು ದುಡಿಯಬೇಕಾದಂಥ, ನಾವು ಶ್ರಮ ಪಡಬೇಕಾದಂಥ ಒಂದು ಅವಶ್ಯಕತೆ ಬಹಳ ನಮ್ಮಲ್ಲಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಈ ಅಧಿಕಾರಿಗಳಿಂದ, ನೌಕರರಿಂದ ಹಾಗೂ ಚುನಾಯಿತ ಪ್ರತಿನಿಧಿಗಳಲ್ಲಿ ಕೆಲವೊಂದು ಭೇದ, ಕೆಲವೊಂದು ವ್ಯತ್ಯಾಸ ಇತ್ತು. ಈಗ ಸುಮಾರು ಒಂದು ವರ್ಷದ ಹಿಂದೆ ನಮ್ಮ ರಾಜ್ಯ ಪದಾಧಿಕಾರಿಗಳೆಲ್ಲರೂ ಸೇರಿ ಈ ಕುಟುಂಬ ಅನ್ನುವಂಥ ಕಾನ್ಸೆಪ್ಟ್ ಮಾಡಿ ನಾವೆಲ್ಲರೂ ಗ್ರಾಮ ಪಂಚಾಯಿತಿ ನೌಕರರು, ಅಧಿಕಾರಿಗಳು ಹಾಗೂ ಚುನಾಯಿತ ಪ್ರತಿನಿಧಿಗಳು ನಾವೆಲ್ಲರೂ ಒಂದು ಕುಟುಂಬದ ಸದಸ್ಯರು, ನಾವೆಲ್ಲರೂ ಒಂದೇ ಕುಟುಂಬ ಅನ್ನುವಂಥ ಒಂದು ಭಾವನೆಯನ್ನ ನಮ್ಮಲ್ಲಿ ತಂದು ನಮ್ಮನ್ನ ಒಗ್ಗೂಡಿಸಿ ಈ ಅಭಿವೃದ್ಧಿಗಾಗಿ ನೀವೆಲ್ಲರೂ ಹೋರಾಡಿ ಗ್ರಾಮಗಳ ಅಭಿವೃದ್ಧಿ ಆಗಬೇಕು, ಗಾಂಧೀಜಿ ಕಂಡಂಥ ಕನಸು ನನಸಾಗಬೇಕು, ಗ್ರಾಮ ರಾಮರಾಜ್ಯ ಆಗಬೇಕು, ನಮ್ಮ ಗ್ರಾಮಗಳ ಅಭಿವೃದ್ಧಿ ಆಗಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ನಾವು ಒಂದು ಚಿಂತನಗೋಷ್ಠಿಯನ್ನ ಇಟ್ಟುಕೊಂಡಿದ್ದೇವೆ. ಈ ಚಿಂತನಗೋಷ್ಠಿಗೆ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು ಹಾಗೂ ಎಸ್ ಡಿ ಎಗಳು, ಡಾಟಾ ಎಂಟ್ರಿ ಆಪರೇಟರ್, ಡಿ ಎಗಳು ಎಲ್ಲರೂ ಈ ಗ್ರಾಮ ಪಂಚಾಯಿತಿಯಲ್ಲಿ ಬರುವಂಥ ಎಲ್ಲ ನೌಕರರು ಈ ಕಾರ್ಯಕ್ರಮಕ್ಕೆ ಬರಬೇಕು. ಬಂದು ಈ ಕಾರ್ಯಕ್ರಮದಲ್ಲಿ ಒಂದನೇ ಗೋಷ್ಠಿ ನಾವು ಚುನಾಯಿತಿ ಚುನಾಯಿತ ಪ್ರತಿನಿಧಿಗಳ ಪಾತ್ರ, ಒಂದನೇ ಗೋಷ್ಠಿ ಈ ಚುನಾಯಿತ ಪ್ರತಿನಿಧಿಗಳ ಪಾತ್ರಕ್ಕೆ ಏನು ಅದ ಈ ಗ್ರಾಮ ಪಂಚಾಯತಿ ಸಬಲೀಕರಣ ವ್ಯವಸ್ಥೆಯಲ್ಲಿ ಅನ್ನುವಂಥ ವಿಚಾರವನ್ನ ನಾವು ಸವಿಸ್ತಾರವಾಗಿ ಆ ಗೋಷ್ಠಿಯಲ್ಲಿ ಮಾತನಾಡಲಿದ್ದಾರೆ ನಮ್ಮ ಕಾಡಶೆಟ್ಟಿಹಳ್ಳಿ ಸತೀಶ್ ಸರ್ ಅವರು. ಹಾಗೂ ಈ ಗೋಷ್ಠಿಯ ಉದ್ಘಾಟನೆಯನ್ನ, ಗೋಷ್ಠಿಗೆ ಚಾಲನೆಯನ್ನ ಯಶವಂತರಾಯಗೌಡ ಪಾಟೀಲ್ರು ಮಾಡಲಿದ್ದಾರೆ, ಮಾನ್ಯ ಶಾಸಕರು ಇಂಡಿಯವರು. ಹಾಗೂ ಎರಡನೇ ಗೋಷ್ಠಿಯಲ್ಲಿ ನಮ್ಮ ಡಿ ಆರ್ ಪಾಟೀಲ್ರು ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ವಿಕೇಂದ್ರೀಕರಣ ಯೋಜನೆ ಮತ್ತು ಅಭಿವೃದ್ಧಿ ಸಮಿತಿ, ಕರ್ನಾಟಕ ಸರ್ಕಾರ. ಈ ಎರಡನೇ ಗೋಷ್ಠಿ ವಿಷಯ ಗ್ರಾಮ ಪಂಚಾಯತ್ ಸಬಲೀಕರಣ ಅಧಿಕಾರಿ ನೌಕರರ ಪಾತ್ರ ಮತ್ತು ಬದಲಾವಣೆ ಕ್ರಮಗಳು. ಎರಡನೇ ಗೋಷ್ಠಿ. ಈ ಸ ಈ ಗೋಷ್ಠಿಯನ್ನು ಉದ್ದೇಶಿಸಿ ಮಾನ್ಯ ರಾಹುಲ್ ಸಿಂಧೆ ಸಾಹೇಬರು, ಈ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬೆಳಗಾವಿ, ಇವರು ಕೂಡ ಈ ನಮ್ಮ ಮನವಿಗೆ ಸ್ಪಂದಿಸಿ ಆಗಮಿಸುತ್ತಿದ್ದಾರೆ. ಮಾನ್ಯರೇ, ಎಲ್ಲ ಪಂಚಾಯತ್ ವ್ಯವಸ್ಥೆಯ ಪ್ರೇಮಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮಕ್ಕೆ ಶೋಧೆ ಶೋಭೆ ತರಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
ಯಾವುದು?
ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರದಂದು ಮುಂಜಾನೆ ಹತ್ತು ಗಂಟೆಗೆ ಈ ನಮ್ಮ ಕಾರ್ಯಕ್ರಮ ಕಂದಗಲ್ ಹನುಮಂತರ ರಂಗಮಂದಿರದಲ್ಲಿ ನಡೆಯುತ್ತದೆ. ಮಹನೀಯರೇ, ಎಲ್ಲ ಪಂಚಾಯತ್ ಪ್ರೇಮಿಗಳು, ಪಂಚಾಯತ್ ರಾಜ್ ವ್ಯವಸ್ಥೆಯ ಸಬಲೀಕರಣ ಸಲುವಾಗಿ ದುಡಿಯುವವರು ಎಲ್ಲರೂ ನಾವು ವಿನಂತಿಸುತ್ತೇನೆ, ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು. ಕಾರ್ಯಕ್ರಮಕ್ಕೆ.
ಎಲ್ಲರೂ ನಮಸ್ಕಾರ. ನನ್ನ ಹೆಸರು ಸಿ ಜಿ ಪಾರೆ ಅಂತ ಹೇಳಿಸಿದ್ರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾ ಅಧ್ಯಕ್ಷರು. ನಾವು ಆರ್ ಡಿ ಪಿ ಆರ್ ಕುಟುಂಬದಿಂದ ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ನಗರದ ಕಂದಗಲ ಹನುಮಂತರಾಯ ರಂಗಮಂದಿರದಲ್ಲಿ ಒಂದು ಚಿಂತನ ಮಂಥನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ವಿಷಯ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಏನು ಉದ್ದೇಶಪ್ಪ ಅಂತಂದರೆ, ಕಳೆದ ಏನು ಸೆವೆಂಟಿ ತ್ರೀ ಅಮೆಂಡ್ಮೆಂಟ್ ಆದಮೇಲೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಭಾಳ ಬಹುದೊಡ್ಡವಾಗಿರ್ತಕ್ಕಂಥ ಒಂದು ಬದಲಾವಣೆಯನ್ನು ನಾವು ಕಂಡಿರ್ತಕ್ಕಂಥದ್ದು. ಏನಪ್ಪ ಅಂತಂದರೆ, ಅಧಿಕಾರ ವಿಕೇಂದ್ರೀಕರಣದ ದೃಷ್ಟಿಕೋನ ನೋಡಿದಾಗ ಗ್ರಾಮ ಪಂಚಾಯತ್ಗಳಿಗೆ ಭಾಳ ಹೆಚ್ಚು ಅಧಿಕಾರವನ್ನು ದೊರೆತಿರ್ತಕ್ಕಂಥದ್ದು ಮತ್ತು ಅಲ್ಲಿ ಚುನಾಯಿತ ಪ್ರತಿನಿಧಿಗಳು ದೊರೆತಿರ್ತಕ್ಕಂಥದ್ದು ಮತ್ತು ಗ್ರಾಮಗಳನ್ನು ಅಭಿವೃದ್ಧಿ ಆಗೋದಕ್ಕೆ ಹೆಚ್ಚನ್ನು ಇಲ್ಲಿ ಒತ್ತನ್ನು ಕೊಟ್ಟಿರ್ತಕ್ಕಂಥದ್ದು, ಅದರ ಮಹತ್ವವನ್ನು ತಮಗೆ ಗೊತ್ತಿರತಕ್ಕಂಥ ವಿಷಯ. ಸೊ ಈ ದೃಷ್ಟಿಕೋನದಲ್ಲಿ ಏನು ಸೆವೆಂಟಿ ತ್ರೀ ಅಮೆಂಡ್ಮೆಂಟ್ ಆಗಿ ಗ್ರಾಮ ಪಂಚಾಯತಿಗಳ ಅಧಿಕಾರವನ್ನು ಅವತ್ತು ಒಂದು ಡಿಸೆಂಟ್ರಲೈಸೇಷನ್ ಕಾನ್ಸೆಪ್ಟ್ ಮೇಲೆ ಏನದ ಗ್ರಾಮ ಪಂಚಾಯತಿಗೆ ಒದಗುದು. ಸೊ ಇವತ್ತಿಗೆ ಕಂಪೇರ್ ಮಾಡಿದ್ರೆ ಒಂದು ನೈಂಟಿ ತ್ರೀ ನೈಂಟಿ ಫೋರಲ್ಲಿ ಒಂದು ತಿದ್ದುಪಡಿಯನ್ನು ಮಾಡ್ತಕ್ಕಂಥ ಮಾಡಿದ್ದನ್ನು ಅವತ್ತಿನಿಂದ ಇವತ್ತು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಆದ ಆಗಿದೆ. ಸೊ ಇವಾಗ ಪ್ರಸ್ತುತವಾಗಿ ವಾಸ್ತವವಾಗಿ ಏನು ಗ್ರಾಮ ಪಂಚಾಯತಿಗಳನ್ನು ಸಬಲೀಕರಣ ಆಗಬೇಕಾಗಿರ್ತಕ್ಕಪ್ಪ ಅಂತಂದ್ರೆ ಏನೆಲ್ಲ ವಿಷಯಗಳನ್ನು ನಾವು ಇನ್ನೂ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದನ್ನು ಒಂದು ಚಿಂತನ ಮಂಥನ ಗೋಷ್ಠಿಯಲ್ಲಿ ನಾವೆಲ್ಲ ಪ್ರಸ್ತಾಪಡಿಸಬೇಕಾಗಿದೆ. ಸೊ ಇಲಾಖೆಯಲ್ಲಿ ಕೂಡ ಏನದ ಸಾಕಷ್ಟು ನಾವು ಆರ್ ಡಿ ಪಿ ಆರ್ ಕುಟುಂಬ ಅಂತ ತಿಳಿಸಿದ್ರೆ ಎಲ್ಲ ವೃಂದ ನೌಕರ ಕಾರ್ಯದರ್ಶಿಗಳು, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು, ಗ್ರಾಮ ಪಂಚಾಯತಿ ನೌಕರರು ಮತ್ತು ಚುನಾಯಿತ ಪ್ರತಿನಿಧಿಗಳಿರ್ತಕ್ಕಂಥ ಎಲ್ಲರೂ ಒಟ್ಟುಗೂಡಿಸಿದ್ರೆ ನಾವು ಹೋದ ವರ್ಷ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಹೋರಾಟ ಮಾಡಿರ್ತಕ್ಕಂಥದ್ದು ತಮ್ಮ ಗಮನಕ್ಕೆ ಇದೆ ಅಂತಕ್ಕಂಥದ್ದನ್ನು ಭಾವಿಸ್ತೀನಿ. ಆ ಒಂದು ಹೋರಾಟ ಆದಮೇಲೆ ಸಾಕಷ್ಟು ನಮ್ಮ ಬೇಡಿಕೆಗಳನ್ನು ಈಡೇರಿದ್ದಾವೆ. ಎಕ್ಸಾಂಪಲ್ ಒಂದು ಎರಡು ಮೂರು ಹೇಳಬೇಕಪ್ಪ ಅಂತಂದ್ರೆ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ವರ್ಗಾವಣೆಯನ್ನು ಕೌನ್ಸಿಲಿಂಗ್ ಮೂಲಕ ಮಾಡಬೇಕು ಅಂತಕ್ಕಂಥದ್ದು ಒಂದು ಡಿಮ್ಯಾಂಡ್ ಇತ್ತು ನಮ್ಮದು. ಅದು ಹಂಡ್ರೆಡ್ ಪರ್ಸೆಂಟ್ ಇದೆ ಫುಲ್ಫಿಲ್ ಆಗಿದೆ. ಅದನ್ನು ರಾಜ್ಯದಲ್ಲಿ ಭಾಳ ಒಂದು ಪಾರದರ್ಶಕವಾಗಿ ಎಫೆಕ್ಟಿವ್ ಆಗಿ ಆಗಿದೆ ಅಂತಕ್ಕಂಥದ್ದು ನಮಗೆಲ್ಲ ಖುಷಿ ಇದೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಲ್ಲಿ. ಅದರ ಜೊತೆಗೆ ಪಂಚಾಯತ್ ಚುನಾಯಿತ ಪ್ರತಿನಿಧಿಗಳದ್ದು ಕೂಡ ಏನದ ಬೇಡಿಕೆ ಇತ್ತು. ಏನಪ್ಪ ಅಂತಂದರೆ ಅವರಿಗೆ ಶಿಷ್ಟಾಚಾರ ವ್ಯಾಪ್ತಿಗೆ ಒಳಪಡಿಸಬೇಕು ಅಂತಕ್ಕಂಥದ್ದು ಬೇಡಿಕೆ ಇತ್ತು ನಮ್ಮದು. ಪ್ಲಸ್ ಏನದ ಸಿಟ್ಟಿಂಗ್ ಫೀಸನ್ನು ಹೆಚ್ಚಿಗೆ ಮಾಡಬೇಕು ಅಂತಕ್ಕಂಥದ್ದು ಡಿಮ್ಯಾಂಡ್ ಇತ್ತು. ಅದರ ಜೊತೆಗೆ ಏನದ ಗ್ರಾಮ ಪಂಚಾಯತಿಗೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗೆ ಏನದ ಪ್ರತ್ಯೇಕವಾಗಿರ್ತಕ್ಕಂಥ ಲಾಂಛನವನ್ನು ನಮ್ಮದು ಬಿಡುಗಡೆ ಮಾಡಬೇಕು, ಕೊಡಬೇಕು ಅಂತಕ್ಕಂಥ ಡಿಮ್ಯಾಂಡ್ ಇತ್ತು. ಅದು ಕೂಡ ಏನದ ಡಿಮ್ಯಾಂಡ್ ಈಡೇರಿದೆ. ಇನ್ನು ರಾಜ್ಯದ ದೃಷ್ಟಿಕೋನದಲ್ಲಿ ನೋಡಿದಾಗ ಭಾಳಷ್ಟು ಸಿಬ್ಬಂದಿಗಳ ಅನುಮೋದನೆಗಳನ್ನು ಬಾಕಿ ಇದ್ದಿರ್ತಕ್ಕಂಥದ್ದು ಇತ್ತು. ಸೊ ಅದನ್ನು ಕೂಡ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಏನದ ಸಿಬ್ಬಂದಿಗಳ ಅನುಮೋದನೆಯನ್ನು ಕೂಡ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯಲ್ಲಿ ಕೂಡ ಏನದ ಸಿಬ್ಬಂದಿಗಳ ಅನುಮೋದನೆ ಬಾಕಿ ಇತ್ತು ಜಿಲ್ಲಾ ಪಂಚಾಯತಿ ಹಂತದಲ್ಲಿ, ಅದನ್ನು ಕೂಡ ಏನದ ಕೊಟ್ಟಿದ್ದಾರೆ ಅನುಮೋದನೆ ಅಂತಕ್ಕಂಥದ್ದನ್ನು. ಅದನ್ನು ಹೊರತುಪಡಿಸಿದರೆ ಬೇರೆ ಬೇರೆ ಏನದ ವೃಂದ ಸಂಘಟನೆಗಳ ಒಂದು ಕಾರ್ಯದರ್ಶಿಗಳ ಜ್ಯೇಷ್ಠತೆ ಪಟ್ಟಿಯನ್ನು ಅಂತಿಮಗೊಳಿಸಬೇಕು ಅಂತಕ್ಕಂಥದ್ದು ಡಿಮ್ಯಾಂಡ್ ಇತ್ತು ನಮ್ಮದು. ಅದು ಕೂಡ ಏನದ ಜ್ಯೇಷ್ಠತೆಯನ್ನು ಅಂತಿಮಗೊಳಿಸಿದ್ದಾರೆ. ಸೊ ಎಲ್ಲ ಏನೋ ಸಾಕಷ್ಟು ಕೆಲಸಗಳನ್ನಾಗಿದೆ. ಅದರ ಜೊತೆಗೆ ತಂತ್ರಾಂಶಗಳ ಅಳವಡಿಕೆಯಲ್ಲಿ ಇಡೀ ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕ ರಾಜ್ಯ ಮುಂಚೂಣಿಯಲ್ಲಿ ಇದೆ. ಅದನ್ನು ನಾವು ಶಬಾಷ್ಗಿರಿಯನ್ನು ನಾವು ಪಡ್ಕೊಂಡಿರ್ತಕ್ಕಂಥದ್ದನ್ನು. ಸೊ ಇದೆಲ್ಲ ಕಾರ್ಯಕ್ರಮ ಮಾಡಿದ್ರೆ ಸಾಕಷ್ಟು ಇಲಾಖೆಯಲ್ಲಿ ಬೇಡಿಕೆ ನೀಡಿರ್ತಕ್ಕಂಥದ್ದನ್ನು ನಾವು ಹರ್ಷದಲ್ಲಿದ್ದೇವೆ. ನಾವು ಇಲಾಖೆಯನ್ನು ಗೌರವ ಸಲ್ಲಿಸ್ತೀವಿ. ನಮ್ಮ ಮಾನ್ಯ ಸಚಿವರು ಕೂಡ ಏನದ ಗೌರವವನ್ನು ಸಲ್ಲಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಆದ್ಯ ಧರ್ಮವಾಗಿದೆ. ಆ ದೃಷ್ಟಿಕೋನದಲ್ಲಿ ನಾವೊಂದು ಚಿಂತನ ಮಂಥನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಏನೆಲ್ಲ ನಾವು ಯಶಸ್ವಿ ಆಗಿದಾವೆ ಅವೆಲ್ಲ ಕೂಡ ನಾವು ತಮಗೆ ಧನ್ಯತೆ ಭಾವದಿಂದ ನಾವೆಲ್ಲ ಇದೀವಿ ಅಂತಕ್ಕಂಥದ್ದು ಒಂದು ಸಂದೇಶವನ್ನು ಕೊಡಬೇಕಾಗಿರ್ತಕ್ಕಂಥದ್ದು ನಮ್ಮ ಧರ್ಮ. ಅದರ ಜೊತೆಗೆ ಇನ್ನು ಇಲಾಖೆಯಲ್ಲಿ ಗ್ರಾಮ ಪಂಚಾಯಿತಿಗಳನ್ನು ಸಬಲೀಕರಣ ಆಗಬೇಕು, ಜಿಲ್ಲಾ ಪಂಚಾಯತಿ ಸಬಲೀಕರಣ ಆಗಬೇಕು, ತಾಲೂಕು ಪಂಚಾಯತಿನ ಸಬಲೀಕರಣ ಆಗಬೇಕು ಅಂತಕ್ಕಂಥ ದೃಷ್ಟಿಕೋನ ಏನಿದೆಯಲ್ಲ, ಅದನ್ನು ಗ್ರಾಮ ಪಂಚಾಯತಿ ಸಬಲೀಕರಣ ಆಗಬೇಕಾಯ್ತಪ್ಪ ಅಂತ ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳ ಅಧಿಕಾರದಲ್ಲಿ ಒಂದು ಬದಲಾವಣೆಯನ್ನು ಆಗಬೇಕು ಅಂತಕ್ಕಂಥದ್ದು ಅಪೇಕ್ಷೆ ಕೂಡ ಇದೆ. ಅದರ ಜೊತೆಗೆ ಬರೇ ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳ ಅಧಿಕಾರದಲ್ಲಿ ಬದಲಾವಣೆ ಆಗ್ತಕ್ಕಂಥದ್ರ ಜೊತೆಗೆ ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಅಲ್ಲಿ ಕೂಡ ಏನದ ಅಧಿಕಾರಿಗಳ ಅಧಿಕಾರದಲ್ಲಿ ಕೂಡ ಏನದ ಬದಲಾವಣೆ ಆಗಬೇಕು ಅಂತಕ್ಕಂಥದ್ದು ಒಂದು ದೃಷ್ಟಿಕೋನ ನಮ್ಮದಿದೆ. ಅವಾಗ ಅಧಿಕಾರದಲ್ಲಿ ಬದಲಾವಣೆ ಆಗಿದ್ದೇ ಆಗಿದ್ರೆ ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರ ಅಧಿಕಾರದಲ್ಲಿ ಬದಲಾವಣೆ ಆಗಿದ್ದರೆ ಅಲ್ಲಿ ಸರ್ಕಾರದಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ವಹಿಸ್ತಕ್ಕಂಥ ಎಲ್ಲ ಜವಾಬ್ದಾರಿಗಳನ್ನು ಚಾಚು ತಪ್ಪದೆ ಮಾಡುವುದಕ್ಕೆ ನಮಗೆ ಒಂದು ಶಕ್ತಿ ತುಂಬಿದಂಗೆ ಆಗುತ್ತೆ ಅಂತಕ್ಕಂಥದ್ದೊಂದು ನಮ್ಮ ಅಪೇಕ್ಷೆ ಇದೆ. ಆ ಅಪೇಕ್ಷೆ ಮೇರೆಗೆ ಇಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅಷ್ಟೇ ಅಲ್ಲ, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಸಾಕಷ್ಟು ಜನ ಇವತ್ತು ಈಗಾಗಲೇ ಹಿಂದಿನ ಒಂದು ತಮ್ಮ ಗೋಷ್ಠಿಯಲ್ಲಿ ನಾವು ಹೇಳ್ದಂಗೆ ಸಿಬ್ಬಂದಿಗಳು ಇವತ್ತು ಹದಿನೈದು ಸಾವಿರ ವ್ಯವಸ್ಥೆ ಇದೆ. ಸೊ ಅದನ್ನು ಕೂಡ ನಿಗದಿತ ಒಂದು ವೇತನವನ್ನು ಫಿಕ್ಸ್ ಮಾಡಬೇಕು ಅಂತಕ್ಕಂಥ ಸಿಬ್ಬಂದಿಗಳ ಪರವಾಗಿಯೂ ಕೂಡ ಅದು ನಮ್ಮದು ಇದೆ. ಒಟ್ಟಾರೆ ಕುಟುಂಬದಲ್ಲಿ ಗ್ರಾಮ ಪಂಚಾಯತಿ ಸಬಲೀಕರಣ ಆಗಬೇಕು ಅಂತಕ್ಕಂಥದ್ದನ್ನು. ಸೊ ಈ ಒಂದು ಉದ್ದೇಶದಲ್ಲಿ ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ನಾವು ಒಂದಿಷ್ಟು ತಜ್ಞರನ್ನು ಏನು ಪಂಚಾಯತ್ ರಾಜ್ ವ್ಯವಸ್ಥೆ ಅಂತ ಕರಿತೀವಿ, ಪಂಚಾಯತ್ ರಾಜ್ ವ್ಯವಸ್ಥೆಯ ಫೌಂಡರ್ ಅಂತಕ್ಕಂಥದ್ದನ್ನು ನಾವೇನು ಊಹಿಸ್ತೀವಿ ಅಥವಾ ಇದೇ ಇವತ್ತು ನಮ್ಮಲ್ಲಿ, ಅದನ್ನು ನಮ್ಮ ಗೌರವಾನ್ವಿತ ಮಾನ್ಯ ಡಿ ಆರ್ ಪಾಟೀಲ್ ಸಾಹೇಬರು, ಅಧಿಕಾರ ವಿಕೇಂದ್ರೀಕರಣದ ರಾಜ್ಯ ಉಪಾಧ್ಯಕ್ಷರು ಮತ್ತು ಏನದ ಪ್ರಧಾನ ಕಾರ್ಯದರ್ಶಿ ಇರತಕ್ಕಂಥ ಕಾಡಶೆಟ್ಟಿಹಳ್ಳಿ ಸತೀಶ್ ಸಾಹೇಬರು ಮತ್ತು ಇನ್ನು ಅಧಿಕಾರಿ ವರ್ಗದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಇರ್ತಕ್ಕಂಥ ರಾಹುಲ್ ಶಿಂದೆ ಸಾಹೇಬರು, ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲೆಯ ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬರ್ತಾ ಇದ್ದಾರೆ. ನಾವೆರಡು ವಿಷಯನ ಎರಡು ವಿಷಯ ಆಗಲೇ ನಮ್ಮ ಒಕ್ಕೂಟದ ಅಧ್ಯಕ್ಷರು ಹೇಳ್ದಂಗೆ, ಒಂದು ಗ್ರಾಮ ಸ್ವರಾಜ್ಯ ಪರಿಕಲ್ಪನೆಯಲ್ಲಿ ಚುನಾಯಿತ ಪ್ರತಿನಿಧಿಗಳ ಪಾತ್ರ ಅಂತಕ್ಕಂಥದ್ದನ್ನು, ಅಂದರೆ ಚುನಾಯಿತ ಪ್ರತಿನಿಧಿಗಳು ಯಾವ ರೀತಿ ಈ ಒಂದು ಗ್ರಾಮ ಸ್ವರಾಜ್ಯ ಆಗ್ಬೇಕಾದ್ರೆ ಅವರದೇ ಇರತಕ್ಕಂಥ ಒಂದು ಪಾತ್ರ ನಿರ್ವ ನಿರ್ವಹಿಸಬೇಕಾಗುತ್ತೆ ಅಂತಕ್ಕಂಥದ್ದು ಒಂದು ವಿಷಯ ಇಟ್ಕೊಂಡಿದ್ವಿ. ಅದಕ್ಕೆ ಮೊನ್ನೆ ಯಶವಂತರಾಯಗೌಡರು ಏನದ ಚಾಲನೆ ಕೊಡ್ತಾರೆ. ಅದಕ್ಕೆ ಜೊತೆಗೆ ಏನದ ಮೊನ್ನೆ ಡಿ ಸಿ ಸಾಹೇಬರು, ನಮ್ಮ ಸಿ ಒ ಸಾಹೇಬರು, ನಮ್ಮ ಜಿಲ್ಲೆಯ ಸಿ ಒ ಸಾಹೇಬರು ಇರ್ತಾರೆ. ಜೊತೆಗೆ ನಮ್ಮ ಜಿಲ್ಲಾ ಪದಾಧಿಕಾರಿಗಳನ್ನು ಆ ಒಂದು ಇದರಲ್ಲಿ ಇರ್ತಾರೆ. ಆ ಗೋಷ್ಠಿಯನ್ನು ಉಪನ್ಯಾಸ ಮಾಡ್ತಕ್ಕಂಥವ್ರು ನಮ್ಮ ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಿರ್ತಕ್ಕಂಥ ಕಾಡಶೆಟ್ಟಿ ಸತೀಶ್ ಕಾಡಶೆಟ್ಟಿಗಳವರು ಅದನ್ನು ಅಡ್ರೆಸ್ ಮಾಡ್ತಾರೆ. ಇನ್ನೊಂದು ಗೋಷ್ಠಿ ಇದೆ, ಗ್ರಾಮ ಪಂಚಾಯತಿ ಸಬಲೀಕರಣಕ್ಕಾಗಿ ಅಧಿಕಾರಿ ಮತ್ತು ನೌಕರರ ಪಾತ್ರ ಜೊತೆಗೆ ಬದಲಾವಣೆ ಕ್ರಮಗಳು ಅಂತಕ್ಕಂಥದ್ದು. ಅಂದರೆ ಸೂಕ್ಷ್ಮವಾಗಿ ಸಾಕಷ್ಟು ಇವತ್ತು ಗ್ರಾಮ ಪಂಚಾಯತಿ ಸಬಲೀಕರಣ ಆಗಬೇಕಾದ್ರೆ ಅಧಿಕಾರಿಗಳ ಮಟ್ಟದಲ್ಲಿ ಗ್ರಾಮ ಪಂಚಾಯತಿಗೆ ಪೂರಕವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗುವ ಉದ್ದೇಶಕ್ಕೋಸ್ಕರ ಅದನ್ನು ಕೂಡ ಒಂದು ವಿಷಯ ಇಟ್ಕೊಂಡ್ಬಿಟ್ಟು ಅಲ್ಲಿ ಬರ್ತಕ್ಕಂಥ ಸಲಹೆಗಳನ್ನು, ಅಲ್ಲಿ ಬರ್ತಕ್ಕಂಥ ಎಲ್ಲ ಒಂದು ವಿಷಯಗಳನ್ನು ಕ್ರೋಢೀಕರಿಸಿ ಆ ಒಂದು ಚಿಂತನ ಮಂಥನ ಮಾಡಿಕೊಂಡು ಅದನ್ನು ಸರ್ಕಾರ ಮಟ್ಟದಕ್ಕೆ ಸೂಕ್ಷ್ಮವಾಗಿ ಇಲಾಖೆ ಮಟ್ಟಕ್ಕೆ ತರ್ತಕ್ಕಂಥ ವ್ಯವಸ್ಥೆಯನ್ನು ಆಗಬೇಕು ಅಂತಕ್ಕಂಥದ್ದು ನಮ್ಮದು ಕೂಡ ಉದ್ದೇಶ ಇದೆ. ಸೊ ಹಾಗಾಗಿ ತಮ್ಮ ಮೂಲಕ ನಾನು ಇಡೀ ಜಿಲ್ಲೆಯ ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ, ಕಾರ್ಯದರ್ಶಿಗಳಿಗೆ, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರಿಗೆ ಮತ್ತು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ವೃಂದದ ನೌಕರರಿಗೆ ಆರ್ ಡಿ ಪಿ ಆರ್ ಕುಟುಂಬದ ಪರವಾಗಿ ವಿಶೇಷವಾಗಿ ಗ್ರಾಮ ಪಂಚಾಯತಿಯ ಸಿಬ್ಬಂದಿಗಳಿಗನ್ನು, ಎಲ್ಲ ಸಿಬ್ಬಂದಿಗಳು ಏನು ಡಾಟಾ ಎಂಟ್ರಿ ಆಪ್ರೇಟರ್ ಆಗಿರ್ಬೋದು, ಬಿಲ್ ಕಲೆಕ್ಟರ್ ಆಗಿರ್ಬೋದು, ಪ್ಲಸ್ ಏನದ ವಾಟರ್ ಮ್ಯಾನ್ ಆಗಿರ್ಬೋದು, ಸ್ವೀಪರ್ಸ್ ಆಗಿರ್ಬೋದು, ಎಲ್ಲರಿಗೂ ಕೂಡ ಏನದ ಅಟೆಂಡರ್ ಆಗಿರ್ಬೋದು, ಎಲ್ಲರಿಗೂ ಕೂಡ ಏನದ ತಾವು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಏನೆಲ್ಲ ನಾವು ಸುಧಾರಣೆ ಮಾಡೋಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥದ್ದು ಪೂರಕವಾಗಿರ್ತಕ್ಕಂಥ ಒಂದು ವಿಷಯಗಳನ್ನು ತಾವು ನಮ್ಮ ಗಮನಕ್ಕೆ ತರಬೇಕು, ತಾವು ಭಾಗ ಚರ್ಚೆಯಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿಕೊಂಡು ಎಲ್ಲರೂ ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತೇಳಿ ತಮ್ಮ ಮೂಲಕ ನಾನು ಜಿಲ್ಲೆಯೆಲ್ಲ ನೌಕರರಿಗೆ ವಿನಂತಿಯನ್ನು ಮಾಡ್ಕೊತೀನಿ. ಏನಪ್ಪ ಅಂತಂದರೆ, ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಜಿಲ್ಲೆಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಆಹ್ವಾನಿಸಿದ್ದೀವಿ. ಜೊತೆಗೆ ನಮ್ಮ ಇಲಾಖೆಯ ಮಾನ್ಯ ಗೌರವಾನ್ವಿತ ಪ್ರಿಯಾಂಕ ಖರ್ಗೆ ಸಾಹೇಬರಿಗೆ ಕೂಡ ಆಹ್ವಾನಿಸಿದ್ದೀವಿ. ಆಮೇಲೆ ನಮ್ಮ ಜಿಲ್ಲೆಯ ಇನ್ನೊಬ್ಬರು ಸಚಿವರಾಗಿರ್ತಕ್ಕಂಥ ಗೌರವಾನ್ವಿತ ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರಿಗೆ ಆಹ್ವಾನಿಸಿದ್ದೀವಿ. ಆಮೇಲೆ ಜಿಲ್ಲೆಯ ಎಲ್ಲ ಶಾಸಕರುಗಳಿಗೆ ಕೂಡ ಹೋಗಿ ಎಲ್ಲ ನಮ್ಮ ಕುಟುಂಬದ ಪರವಾಗಿ ಭೇಟಿ ಮಾಡಿ ಎಲ್ಲರನ್ನ ಆಹ್ವಾನಿಸಿದ್ದೀವಿ. ಅವರೆಲ್ಲರೂ ಕೂಡ ಏನದ ನಮಗೆ ಬರ್ತೀವಿ ಅಂತಕ್ಕಂಥದ್ದು ಮಾತನ್ನು ಕೂಡ ಸಲ್ಲಿಸಿದ್ದಾರೆ. ಸೊ ಹಾಗಾಗಿ ಬರುವ ವಿಶ್ವಾಸ ಕೂಡ ಇದೆ. ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ತಮ್ಮಿಂದಲೂ ಕೂಡ ಒಂದಿಷ್ಟು ಸಹಕಾರ ಇರಲಿ ಅಂತಕ್ಕಂಥದ್ದು ನನ್ನ ವಿನಂತಿಯನ್ನು ಈ ಸಂದರ್ಭದಾಗ ಮಾಡ್ತೀನಿ.
ಎಮ್ ಎಲ್ ಸಿ ಸಾಹೇಬ್ ಇರ್ತಕ್ಕಂಥ ಸುನೀಲ್ಗೌಡರು ಕೂಡ ವಿಶೇಷವಾಗಿ ನಮ್ಮ ಒಂದು ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳ ಮೂಲಕ ಆಯ್ಕೆಯಾಗಿ ಹೋಗ್ತಕ್ಕಂಥವ್ರು, ಅವರು ಕೂಡ ವಿಶೇಷವಾಗಿ ಆಸಕ್ತಿಯನ್ನು ವಹಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ಇನ್ನೊಬ್ಬರು ನಮ್ಮ ಕೆ ಎಚ್ ಪೂಜಾರಿ ಸಾಹೇಬರು ಕೂಡ ಅವರು ಏನದ ಆಹ್ವಾನಿಸಿದ್ದೀವಿ, ಅವರಿಗೂ ಕೂಡ ಅವರು ಬರ್ತಕ್ಕಂಥ ಸಾಧ್ಯತೆ ಇದೆ. ಸೊ ಹಾಗೆ ಎಲ್ಲ ಜಿಲ್ಲೆಯ ಶಾಸಕರು, ಸಚಿವರನ್ನು ಬರ್ತಕ್ಕಂಥ ಸಾಧ್ಯತೆ ಇದೆ. ವಿಶೇಷವಾಗಿ ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಮಾನ್ಯ ಗೌರವ ಸಚಿವರು ಕೂಡ ಭಾಗವಹಿಸ್ತಿರ್ತಕ್ಕಂಥ ಹೇಳಿದ್ದಾರೆ. ಸೊ ತಮ್ಮ ಕೂಡ ಸಹಕಾರ ಇರಲಿ ಅಂತಕ್ಕಂಥದ್ದನ್ನು ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ.
ಚನ್ನಬಸವರಾಜ್ ಪಾಟೀಲ್, ಗ್ರಾಮ ಪಂಚಾಯತ್ ಸದಸ್ಯರ ಮಹಾ ಒಕ್ಕೂಟದ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು. ಇದೇ ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹಾಗೂ ಆರ್ ಡಿ ಪಿ ಆರ್ ಕುಟುಂಬದ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಕೂಡ ಹೇಳಿದಾಗೆ ದಿನಾಂಕ ಹನ್ನೆರಡು ಬುಧವಾರ ತಂದು ಏನು ರಂಗಮಂದಿರದಲ್ಲಿ ಕಾರ್ಯಕ್ರಮ ಇರ್ತದೆ. ಅದಕ್ಕೆ ರಾಜ್ಯದಿಂದ ರಾಜ್ಯಾಧ್ಯಕ್ಷರಾದ ಶ್ರೀ ಕಾಡಶೆಟ್ಟಿಹಳ್ಳಿ ಸತೀಶ್ ಸರ್ ಅವರು ಕೂಡ ಆಗಮಿಸ್ತಿದ್ದಾರೆ. ವಿಶೇಷವಾಗಿ ಡಿ ಆರ್ ಪಾಟೀಲ್ ಸಾಹೇಬರು ಕೂಡ ಆಗಮಿಸ್ತಿದ್ದಾರೆ. ಆದ ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂಬರುವ ಏನು ಚುನಾವಣಾ ಆಕಾಂಕ್ಷಿಗಳಿದ್ದೀರಿ ಅವರು ಕೂಡ ಭಾಗವಹಿಸ್ರಿ. ಸದ್ಯದಲ್ಲಿ ಏನಿದ್ದೀರ ಗ್ರಾಮ ಪಂಚಾಯತ್ ಸದಸ್ಯರು, ಗೌರವಾನ್ವಿತ ಉಪಾಧ್ಯಕ್ಷರು ಹಾಗೂ ಅಧ್ಯಕ್ಷರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತೇಳಿ ತಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಾನು ವಿನಂತಿಸ್ತೇನೆ. ಅದೇ ರೀತಿ ಜಿಲ್ಲೆಯ ಇಬ್ಬರು ಸಚಿವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದು, ಜಿಲ್ಲೆಯ ಇನ್ನಿತರ ಆರು ಶಾಸಕರು, ಇಬ್ಬರು ಎಮ್ ಎಲ್ ಸಿಗಳು ಹಾಗೂ ಎಂ ಪಿ ಸಾಹೇಬರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ತಮ್ಮ ಮುಖಾಂತರ ನಾನು ವಿನಂತಿಸಿಕೊಳ್ತೇನೆ.
ಕರ್ನಾಟಕದಲ್ಲಿ ಇದೊಂದು ಒಳ್ಳೆಯ ಪ್ರಯತ್ನ, ಹೊಸ ಪ್ರಯತ್ನ. ಹಾಗಾಗಿ ಇದು ಈ ಮೊದಲು ಎಲ್ಲಿ ಇದನ್ನ ಮಾಡ್ಲಕತ್ತಿಲ್ಲ. ಮತ್ತು ನೀವು ಆರ್ ಡಿ ಪಿ ಆರ್ ವಿಷಯದೊಳಗೆ ಕರ್ನಾಟಕನೇ ಈ ಸಂಘಟನೆಯನ್ನ ನಮ್ಮ ಆರ್ ಡಿ ಪಿ ಆರ್ ಕುಟುಂಬ ಐತಿ, ಅತಿ ಹೆಚ್ಚಿಗೆ ಇಂಥ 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 ಒಳ್ಳೆಯ ಕೆಲಸಗಳನ್ನ ನಾವು ಮಾಡ್ತೇವೆ. ನಾನು ಸಿದ್ಗೊಂಡ ರುದ್ರಗೌಡರು, ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದ ಉಪಾಧ್ಯಕ್ಷ,
ಸೌಂಡ್ ಬರಬೇಕು.
ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದ ಉಪಾಧ್ಯಕ್ಷ. ಈ ನಾಳೆ ಬರುವಂಥ ಹನ್ನೆರಡು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಬುಧವಾರ ದಿವಸ ನಡೆಯುವಂಥ ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಈಗ ಏನು ಇರ್ತೈತಿ ಅನ್ನೋದ್ರ ಬಗ್ಗೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ಪಿ ಡಿ ಒ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಎಲ್ಲ ಹೇಳಿದಾರೆ. ಇಲ್ಲಿ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗಿದ್ದು ಏನಪ್ಪ ಅಂದ್ರೆ, ಗ್ರಾಮ ಪಂಚಾಯತಿ ಸದಸ್ಯರು ಹಳ್ಳಿಗಳಲ್ಲಿ ಏನು ನಾವು ಚುನಾವಣೆ ಮಾಡ್ತೀವಿ, ಅದು ಒಂದು ಜಿದ್ದಾಜಿದ್ದಿನ ಕಣದಲ್ಲಿ ನಾವು ನಮ್ಮ ಸಂಬಂಧಿಕರ ಜೋಡಿನೇ ಹೋರಾಟ ಮಾಡಿಕೊಂಡು ಗ್ರಾಮ ಪಂಚಾಯತಿಗೆ ಚುನಾಯಿತರಾಗಿ ಬರ್ತೀವಿ. ಇಲ್ಲಿ ಬಂದ ನಂತರ ಕೆಲಸ ಮಾಡ್ಲಿಕ್ಕೆ ಏನು ಅವಕಾಶ ಅದಾವ ಇಲ್ಲ ಅನ್ನೋದ್ರ ಬಗ್ಗೆನೇ ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಏನಿದು ಹತ್ತೊಂಬತ್ತು ನೂರ ತೊಂಬತ್ಮೂರು ಹಿಡ್ಕೊಂಡು ಏನಿದು ಗ್ರಾಮ ಸ ಪಂಚಾಯತ್ ವ್ಯವಸ್ಥೆ ಬಂತು, ಅಲ್ಲಿಂದ ಇಲ್ಲಿ ತನಕನೂ ಇದು ಗ್ರಾಮ ಮಟ್ಟಕ್ಕೆ ಹೋಗಿ ಮುಟ್ಟಿಲ್ಲ ವಿಷಯ. ಹಾಗಾಗಿ ಈ ಚಿಂತನ ಮಂಥನ ಕಾರ್ಯಕ್ರಮಗಳು ಇಂಥವೆಲ್ಲ ರಾಜ್ಯ ತುಂಬ ನಡೆದ್ರೆ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಅಭಿವೃದ್ಧಿ ಅಧಿಕಾರಿಗಳು, ಅಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ವರ್ಗದ ಸಿಬ್ಬಂದಿಯವರು, ಜಿಲ್ಲಾ ಮಟ್ಟದ ಸಿಬ್ಬಂದಿಯವರು ಮತ್ತು ಜಿಲ್ಲಾ ನಾಯಕರು, ನಮಗೆಲ್ಲ ಶಾಸಕರು, ಸಂಸದರು ಒಟ್ಟುಗೂಡಿಕೊಂಡು ಈ ಗ್ರಾಮಗಳನ್ನು ಸುಧಾರಣೆ ಮಾಡ್ಲಿಕ್ಕೆ ಅನುಕೂಲ ಆಗ್ತೈತಿ ಅನ್ನೋ ಉದ್ದೇಶದಿಂದ ಇವತ್ತಿನ ದಿವಸ ನಮ್ಮ ಎಲ್ಲ ಆರ್ ಡಿ ಪಿ ಆರ್ ಕುಟುಂಬದ ಎಲ್ಲರೂ ಕೂಡ್ಕೊಂಡು ನಾವು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಇರುವಂಥ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಭಾಗವಹಿಸ್ಬೇಕು. ಹಾಗಾಗಿ ಎಲ್ಲ ಆರ್ ಡಿ ಪಿ ಆರ್ ಕುಟುಂಬದ ಸಿಬ್ಬಂದಿ ವರ್ಗದವರು ಇಲ್ಲಿ ಭಾಗವಹಿಸ್ಬೇಕು. ಮತ್ತು ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಈಗ ನಾವು ಚುನಾವಣೆ ಹಂತದಲ್ಲಿ ಇರುವುದರಿಂದ ಮುಂದೆ ನಾವೇನು ಗ್ರಾಮ ಪಂಚಾಯತಿ ಸದಸ್ಯರು ಆಗ್ಲಿಕ್ಕೆ ಬಯಸ್ತಾ ಇದ್ದೀವಿ ಅಂತ ಎಲ್ಲ ನಾಗರಿಕರು ಈ ಸಭೆಯಲ್ಲಿ ಭಾಗವಹಿಸ್ಬೇಕು. ಯಾಕಂದ್ರೆ ನೀವು ನಾವು ಚುನಾ ಮೆಂಬರ್ ಆಗಲಿ ಸಕ್ಕರ ಬಿಡಲಿ, ಆದ್ರೆ ಈ ಗ್ರಾಮ ಪಂಚಾಯತಿ ವ್ಯವಸ್ಥೆ ಬಗ್ಗೆ ತಿಳುವಳಿಕೆ ಇರಬೇಕು. ಅಂದ್ರೆ ನೀವು ಈ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗ್ತೈತಿ ಅನ್ನೋ ಉದ್ದೇಶದಿಂದ ಬರುವಂಥ ದಿವಸದೊಳಗೆ ಯಾರ್ಯಾರು ನೀವೆಲ್ಲ ಈ ಗ್ರಾಮ ಪಂಚಾಯತಿ ಇಲೆಕ್ಷನ್ ನಿಂದ್ರಂಥವ್ರು ಅದೀರಿ, ಅಂಥವ್ರು ಎಲ್ಲರೂ ನಾಳೆ ಹನ್ನೆರಡನೇ ತಾರೀಕು ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಈ ಕಾರ್ಯಕ್ರಮಕ್ಕೆ ಹಾಜರಾಗ್ರಿ ಅಂತೇಳಿ ನಾ ಎಲ್ಲ ಸಂಘದ ಪರವಾಗಿ, ಆರ್ ಡಿ ಪಿ ಆರ್ ಕುಟುಂಬದ ಪರವಾಗಿ ಕೇಳ್ಕೊಳ್ತೀನಿ.
ಓಕೆ.
ಶಿವಣ್ಣ ಶಿರಾರ.
ಹೇಳ್ರಿ.
ಅಬ್ದುಲ್ ನಜೀರ್ ಸಾಹೇಬ್ರನ್ನ ಹಾಗೂ ದೇಶ ಕಂಡ ಮಹಾನ್ ನಾಯಕ ಮಹಾತ್ಮ ಗಾಂಧೀಜಿಯವರನ್ನ ಸ್ಮರಣೆ ಮಾಡಿಕೊಂಡು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಒಂದು ಆರ್ ಡಿ ಪಿ ಆರ್ ಕುಟುಂಬ ಮತ್ತು ಪಂಚಾಯತ್ ರಾಜ್ಯ ಮಹಾ ಒಕ್ಕೂಟದ ಒಂದು ಕ್ರಾಂತಿಯನ್ನು ಇವತ್ತು ಬಿಜಾಪುರ ಜಿಲ್ಲೆಯಿಂದ ಇವತ್ತು ದೆಹಲಿಯತ್ತ ಹೋಗಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ಇಟ್ಕೊಂಡು ಎಲ್ಲ ಕುಟುಂಬದವರು ಬಹಳ ಪರಿಶ್ರಮ ಮತ್ತು ಪರಿಶ್ರಮಪಟ್ಟು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಈ ಕಾರ್ಯಕ್ರಮ ಚಿಂತನ ಮಂಥನ ಕಾರ್ಯಕ್ರಮವನ್ನು ಹನ್ನೆರಡನೇ ತಾರೀಕು ಬುಧವಾರ ದಿನ ಬೆಳಗ್ಗೆ ಹತ್ತು ಗಂಟೆಗೆ ಕಂಗಲ್ ಹನುಮಂತರಾಯರ ರಂಗಮಂದಿರದಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಚಡಚಣ ತಾಲೂಕಿನ ಹದಿಮೂರು ಪಂಚಾಯಿತಿಗಳ ಎಲ್ಲ ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಎಲ್ಲ ಉಪಾಧ್ಯಕ್ಷರು ಕೂಡಿ ಎಲ್ಲರೂ ಕೂಡಿ ತಾವು ಬರಬೇಕು, ಈ ಕಾರ್ಯಕ್ರಮಕ್ಕೆ ಬಂದು ಶೋಭೆ ತಂದು ಕೊಡಬೇಕಂತ ತಮ್ಮಲ್ಲಿ ನನ್ನ ವೈಯಕ್ತಿಕವಾಗಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.